ನಮಸ್ತೆ ವೀಕ್ಷಕರೇ, MKnews9.inಕನ್ನಡಕ್ಕೆ ಸ್ವಾಗತ. ಡಿಸಿಸಿ ಬ್ಯಾಂಕ್ ಚುನಾವಣಾ ಜಿದ್ದಾ ಜಿದ್ದಿ. ಹುಕ್ಕೇರಿಯಲ್ಲಿ ನಡೆದ ಪಿಕೆಪಿಎಸ್ ಸದಸ್ಯರ ಸಭೆಯನ್ನು ಉದ್ದೇಶಿಸಿ ಮತ್ತು ಚುನಾವಣೆಯ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ ಮಾನ್ಯ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ. ಈ ಸಂದರ್ಭದಲ್ಲಿ ಸಚಿವರ ಆಪ್ತ ಸಹಾಯಕರಾದ ಪಾಂಡುರಂಗ ಮನ್ನಿಕೇರಿ, ಅರವಿಂದ ಕರ್ಜಿ, ಪ್ರವೀಣ್ ಗುಡ್ಡಗಾಯು, ಜಾರಕಿಹೊಳಿ ಅಭಿಮಾನಿ ಬಳಗ, ಹುಕ್ಕೇರಿ ಮತಕ್ಷೇತ್ರದ ಕಾರ್ಯಕರ್ತರು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಅದ್ ನಿಂತ್ರೆ ಒಳ್ಳೇದು. ಯಾಕಂದ್ರೆ ನಾವು ಇಲ್ಲಾರ, ನಾವು ಈಗ 18 ವರ್ಷ ಆಯ್ತು ಈಗ ಶಾಸಕರಾಗಿ. ಯಾವ ತಾಲೂಕಿನಾಗ ಹೋದ್ವಿ? 18 ವರ್ಷದಿಂದ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ನೋಡಿದೀವಿ ನಾವು. ಈಗ ನಮ್ಮ ಭಾಗ ಹೆಂಗ್ ರಸ್ತೆ ಇಟ್ಟಿದೀವಿ, ಹೆಂಗ್ ವ್ಯವಸ್ಥೆ ಇಟ್ಟಿದೀವಿ ನೋಡ್ಬೇಕು ಅವ್ರು. ನಮ್ಗಿಂತ ಮುಂಚೆ ಬಂದವ್ರು ಅವ್ರು ಹೆಂಗದಾವ ರಸ್ತೆ, ನಮ್ಮ ರಸ್ತೆ ಹೆಂಗದಾವ ನೀವು ನೋಡ್ಯಾರಿ. ಈ ಕಡೆ ಅಡ್ಡಾಡ್ತೀರಿ, ಆ ಕಡೆ ಅಡ್ಡಾಡ್ತಿರ್ತೀರಿ ನೀವು. ಅದಕ್ಕಾಗಿ ನಾವು ಇಲ್ಲೇ ಅವ್ರೆ, ನಮ್ಮ ಓಟು ಇಲ್ಲೇ ಅದಾವ. ನೋಡಿದಾರ ಎಲ್ಲ ಇಷ್ಟ. ನಮ್ಮ ಹಳೆ 1 3 ಹೇಳಂಗ್ ನಮ್ಮ ವೋಟರ್ ಲಿಸ್ಟ್ನಾಗ ಓಟ್ ಅದೀವಿ ನಾವು. ಮತ್ತೆ ಇಲ್ಲಿ ಹೊರಗಿಂದ ಅಥವಾ ಒಳಗಿಂದ ಅಥವಾ ಮೊನ್ನೆ ಓಟ್ ಇಲ್ಲೇ ಹಾಕಿವಿ ನಾವು. MLA MPಗೆಲ್ಲ ಇಲ್ಲೇ ಓಟ್ ಹಾಕಿವಿ ನಾವು. ಹಳೆ 1 3ರಾಗ ನಮ್ಮ ಓಟು ಇದೆ. ಯಾಕಂದ್ರೆ ನಮ್ಮ ಮೂಲತಃ ಊರು ಜಾರಕಿಹೊಳಿ. ಎಲ್ಲೈತೆ ಅದು? ಯಾವ್ರಾಗೈತೆ? ರಾಜಸ್ಥಾನದಾಗ ಐತೋ ಮಧ್ಯಪ್ರದೇಶ ಐತೋ? ಹಾ, ಇಲ್ಲೇ ಐತಿ. ಎಲ್ಲಿದೆ? ಇಲ್ಲೇ. ನಮ್ದು ಈ ಊರು ಬಿಟ್ಟು ಹೋಗಕ್ಕಿಂತ ಮುಂಚೆ ನಮ್ಮ ಅಡ್ರೆಸ್ ಏನಂತ ಗೊತ್ತೈತೆ ಏನ?
ಅವ್ರದ್ದು ಕಡಕ್ ಲೆಟರ್, ಅವ್ರು ಹುಟ್ಟಿದ್ದು ಚಿಕ್ಕೋಡ್ ತಾಲೂಕು.
ನಮ್ಮ ಹೆಸರು ಪಾಟೀಲ್ ಅಂತಿತ್ತು, ಅಡ್ಡ ಹೆಸರಿನ ಪಾಟೀಲ. ಗೋಕಾಕ್ ಹೋದಾಗ ಸ್ವಾಭಾವಿಕವಾಗಿ ಕೇಳ ಅವ್ರು, ನೀವು ಎಲ್ಲಿಂದ ಬಂದ್ರಿ, ಯಾವ ಅಂತ ಏನ್ ಹೇಳ್ತಾರಲ್ಲ, ಜಾರಕಿಹೊಳಿ ಅಂತ. ಜಾರಕಿಹೊಳಿ ಅಡ್ಡ ಹೆಸರ ಬಿತ್ತು. ನಮ್ಮ ಹೆಸರು ಗೌಡಕಿನ ಪಾಟೀಲ ನಮ್ದು ಹೆಸರು. ನಮ್ಮ ಮೊನ್ನೆ ಹೇಳೋರ್ ಕಡೆ ನಾವು ಇದೆಲ್ಲ ಹೇಳಿದ್ ಮತ್ತೆ ತೆಗಿಸಿದ್ವು ಅವ್ರ ಕಡೆ. ಈ ಬಾಗೇಡೆಲ್ಲ ಹಿಂಗ ನಮ್ ದಪ್ಪ ಪ್ರಚಾರ ಮಾಡ್ತಾರ, ಏನೇನಪ್ಪ ನಿಮ್ ಕಡೆ ಐತೆ ಅಂದ್ರೆ ಫಸ್ಟ್ ನನಗೆ ಹಿಡಿದು ಶ್ರೀಕಾಂತ್ ಭೂಷಿ ಹೇಳಿದ್ರು, ಏ, ನಿಮ್ಮ ಅಡ್ಡ ಹೆಸರು ಪಾಟೀಲ್. ಆಮ್ಯಾಗ ನಾವು ಇವರೆಲ್ಲ ಊರಿನ 10 ಮಂದಿ ಇವ್ರು ಏನ್ ಅದಲ್ಲ ಅರ್ಧ ಚಾದವ್ರ ಏನಾದ್ರು ಹುಡುಗಿ ತೆಗೆದಾಗ ನಿಮ್ಮ ಅಡ್ಡ ಹೆಸರು ಮೂಲ ಪಾಟೀಲ್. ಜಾರಕಿಹೊಳಿ ಹೆಂಗ ಗೊತ್ತ? ಸ್ವಾಭಾವಿಕವಾಗಿ ಆ ಊರಿಗೆ ಹೋದಾಗ ನಿಮ್ಮ ಯಾವ ಊರಿಂದ ಬಂದ್ರೆ ಜಾರಕಿಹೊಳಿಯಿಂದ ಬಂದ್ರೆ ಜಾರಕಿಹೊಳಿ ಜಾರಕಿಹೊಳಿ ಅಂತಿತ್ತು. ಸೊ ಹಂಗಾಗಿ ಅವ್ರಿಗಿಂತ ಮೂಲ ನಾವು 200 ವರ್ಷ ಈ ಊರು ಬಿಟ್ಟು ಹೋಗಿದ್ವಿ ನಾವು. ಮತ್ತೆ ನಮ್ದು ನಿಮ್ದು ಋಣ ವಾಪಸ್ ಮತ್ತೆ ಬಂದು ನಾವು ವೋಟರ್ ಲಿಸ್ಟ್ನಾಗ ಇಲ್ಲಿ ಹೆಸರೈತಿ. ಮೂಲ ನಮ್ಮೂರ ಜಾರಕಿಹೊಳಿ, ಅಡ್ಡ ಹೆಸರ ಪಾಟೀಲ್, ಮೂಲ ಹೆಸರು ಪಾಟೀಲ್. ಅಲ್ಲಿ ಹೋಗಂತ್ಲೆ ಅದು ಊರ ಹೆಸರಿನಾಗ ನಮ್ಮ ವಿಜಯ್ ಶಂಕೇಶ್ ಅವ್ರ ಹೆಸರು ಬಂತು ಹಂಗೆ.
ವರದಿ ಮಹೇಶ್ ಪಾಟೀಲ್, MK News9 ಇನ್ ಕನ್ನಡ, ಬೆಳಗಾವಿ.